19 ವರ್ಷದ ನಂತರ ಮತ್ತೊಂದು ಬಾರಿ ಮೈಸೂರಿನಲ್ಲಿ ಬುದ್ದನ ಕೂಗು ಪ್ರಾರಂಭ ಆಗಿದೆ. ಪುರುಷೋತ್ತಮ್ ಹೇಳಿದಾಗೆ ಶ್ರೀನಿವಾಸ್ ಪ್ರಸಾದ್ ರವರು ಪ್ರಾರಂಭ ಮಾಡಿದಂತ ಬುದ್ಧ ನಡೆಗೆ ಮರಳಿ ಮನೆಗೆ ಕಾರ್ಯಕ್ರಮದ ನಂತರ ಬುದ್ಧನ ಸಿದ್ಧಾಂತಗಳನ್ನ, ತತ್ವಗಳನ್ನ ಮತ್ತೊಂದು ಬಾರಿ ನಮಗೆ ಜ್ಞಾಪಕ ಮಾಡಿಕೊಡೋದಕ್ಕೆ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇಡೀ ವಿಶ್ವ ಇವತ್ತು ಬುದ್ಧನ ತತ್ವಗಳ ಅಡಿಯಲ್ಲಿ ನಡೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ವಿಶ್ವದ ಶಾಂತಿಯ ನೊಬೆಲ್ ಪ್ರೈಸ್ ಅನ್ನ ಪಡ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದೆ. ಈ ದೇಶದಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳಿ ಕೂಗು ಹೊರಟಿದೆ. ಪ್ರಸ್ತುತ ಸಮಾಜದಲ್ಲಿ ಗೊಂದಲಗಳ ಮಧ್ಯೆ, ಜಾತಿಯ ಸಂಘರ್ಷಗಳ ಮಧ್ಯೆ, ಧರ್ಮಗಳ ಸಂಘರ್ಷಗಳ ಮಧ್ಯೆ ಬುದ್ಧ ಮತ್ತೊಂದು ಬಾರಿ ಎದ್ದು ನಿಲ್ತಾ ಇದ್ದಾನೆ. ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಸಂಘರ್ಷ ಅಲ್ಲ, ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಶಾಂತಿಯ ಮಂತ್ರ. ಬುದ್ಧನ ಸಿದ್ಧಾಂತವನ್ನು ನಾವು ಪಾಲಿಸಿದ್ದೇ ಆದ್ರೆ ಈ ದೇಶದಲ್ಲಿ ಪ್ರತಿಯೊಬ್ಬ ಮಾನವನಿಗೂ ಪ್ರತಿಯೊಬ್ಬ ಪ್ರಜೆಗೂ ಗೌರವ ಸಿಕ್ಕತ್ತೆ, ಸಮಾನತೆ ಸಿಕ್ಕತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟ ಮಾಡಿದ್ದು ಯಾವ ಉದ್ದೇಶಕ್ಕಾಗಿ? 1935ರಲ್ಲಿ, "It is unfortunate that I was born as a Hindu, but I will never die as a Hindu." 35ರಲ್ಲಿ ಹೇಳಿದಂತ ಮಾತು 1956ರವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಧ್ಯಯನ ಮಾಡ್ತಾರೆ, ಚಿಂತನೆ ಮಾಡ್ತಾರೆ, ಪ್ರಯತ್ನ ಮಾಡ್ತಾರೆ. ಯಾರು ಹಿಂದೂಗಳಿದ್ದಾರೆ ಅವರಿಗೆ ಸಮಾನತೆಯನ್ನ ಕಲ್ತ್ಕೊಳ್ಳಿ ಪ್ರಯತ್ನ ಮಾಡ್ತಾರೆ. ಯಾವತ್ತು ಆ ಪ್ರಯತ್ನ ಸಫಲ ಆಗೋದಿಲ್ಲ. ಯಾವ ಹಿಂದೂ ಸಮಾಜ ಆ ಮಾತುಗಳನ್ನು ಒಪ್ಪೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನಿವಾರ್ಯವಾಗಿ ಬುದ್ಧನ ಪಾದದ ಅಡಿಯಲ್ಲಿ ಹೋಗ್ತಾರೆ. ತಾವು ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ, ಯಾವ ಭಾರತ ಸುಸಂಸ್ಕೃತವಾಗಿ ಇದೆ ಅಥವಾ ಸುಸಂಸ್ಕೃತವಾಗಿ ಇರಬೇಕು, ಅದನ್ನ ಬಿಟ್ಟು ಜಾತೀಯತೆಯನ್ನ, ಧರ್ಮದ ವ್ಯತ್ಯಾಸಗಳನ್ನ ಮಾಡುವಂತ ಸಮಾಜ ನನ್ನ ಜನ ಅದಕ್ಕಾಗಿ ಇರಬಾರ್ದು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧನ ಕಡೆ ಹೋಗ್ತಾರೆ. ಲಕ್ಷಾಂತರ ಜನ ಯಾರು ಶೋಷಿತ ಸಮುದಾಯದಿಂದ ಬಂದಂತವರು ಅವರೆಲ್ಲರನ್ನು ಕೂಡ ಬುದ್ಧನ ಕಡೆ ಕರ್ಕೊಂಡು ಹೋಗ್ತಾರೆ.